ಹಾಯ್ ಹಲೋ ನಮಸ್ಕಾರ, welcome back or welcome back to my Hi hello ನಮಸ್ಕಾರ, welcome back or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ತುಂಬ ಮೆಸ್ಸಿ ಆಗಿಬಿಟ್ಟಿದೆ. ಬೆಳಗ್ಗೆ ಲೇಟಾಗಿ ಎದ್ದಿದ್ದರಿಂದ ಅರ್ಜೆಂಟಾಗಿ ಟಿಫನ್ ಎಲ್ಲ ಮಾಡಿ ಧೃತಿನೆಲ್ಲ ನೋಡ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ಮನೆ ಮೆಸ್ಸಿ ಆಗೋಗ್ಬಿಟ್ಟಿದೆ. ಧೃತಿನ ಮಲಗಿಸಿದ್ದೀನಿ. ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಬೇಕು, ಮನೆ ಕ್ಲೀನ್ ಮಾಡಿಕೊಂಡು. ನನ್ನ ಹಸ್ಬೆಂಡು ಇವತ್ತು ಎಮರ್ಜೆನ್ಸಿ ಇದೆ, ಹೋಗಲೇಬೇಕು ಅಂತ ಡ್ಯೂಟಿಗೆ ಹೋದರು. ನಮ್ಮ ಮಮ್ಮಿ ಡ್ಯಾಡಿ ಅವರು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವರು ಬರೋದು ನೈಟ್ ಆಗುತ್ತೆ. ನಾನು ಸರಿ ಇನ್ನೇನು ಮಾಡೋಕ್ಕಾಗತ್ತೆ, ಸಂಜೆನೇ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತೀನಿ. ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ ಹೋಗ್ಬೇಕಾದ್ರೆ ಅವ್ರ ಜೊತೆನೂ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದೆ ಮನೆಗೆ. ತೊಗೊಂಡು ಬಂದು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದು ಇವಾಗ ರೆಡಿ ಮಾಡ್ಕೋಬೇಕು. ಬನ್ನಿ ಗೈಸ್, ವೀಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ವೀಡಿಯೋಗೆ. ಬನ್ನಿ ವೀಡಿಯೋ ಕಂಟಿನ್ಯೂ ಮಾಡೋಣ. ಹಿಂದಿನ ದಿನ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ವಿ, ಅದನ್ನು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಹಾಗೆ ಉಳ್ದೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಹಾಕೋಬೇಕಾಗತ್ತೆ. ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಹೆಸ್ರುಬೇಳೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ಹಾಕ್ಕೊಂಡು ನೆಕ್ಸ್ಟು ಈರುಳ್ಳಿ ಸೇರಿಸ್ಕೊಂಡೆ. ಮಮ್ಮಿ ಮರ್ತೋಗ್ಬಿಟ್ಟಿದ್ದು ಅದು. ಆ್ಯಕ್ಚುಲಿ ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಮೊದಲೇ ಬೇಳೆಗಳನ್ನ ಆ್ಯಡ್ ಮಾಡ್ಕೋಬೇಕು, ಮರ್ತೋಗ್ಬಿಟ್ಟು ಆ್ಯಡ್ ಮಾಡ್ತೆ ಹಿಂಗೆ. ಅದಾದಮೇಲೆ ಈರುಳ್ಳಿ ಸೇರಿಸ್ಕೊಂಡೆ. ಈರುಳ್ಳಿ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಸ್ಟು ಟ್ರಾನ್ಸ್ಪರೆಂಟ್ ಆಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಅದು ಫ್ಲೇವರ್ ಬರಬೇಕಾಗತ್ತಲ್ಲ, ಅದಕ್ಕೋಸ್ಕರ. ಬಟಾಣಿ ಮಾತ್ರ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟು ಬೀನ್ಸು ಹಾಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಕ್ಯಾರೆಟ್ನು ಬೀನ್ಸ್ನು ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಅದ್ರ ರುಚಿನೇ ಹೊರಟೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಎಣ್ಣೆಯಲ್ಲೇ ಫ್ರೈ ಆಗಲಿ ಅಂತ ಡೈರೆಕ್ಟ್ ಆ್ಯಡ್ ಮಾಡಿಕೊಂಡೆ. ಬಟಾಣಿ ಬೇಯೋದಿಲ್ವಲ್ಲ, ಅದಕ್ಕೆ ನೆನೆಸಿಟ್ಕೊಂಡಿರೋ ಬಟಾಣಿನ ಸೇರಿಸ್ಕೊಂಡೆ ಬೇಯಿಸ್ಕೊಂಡು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಸೇರಿಸಿ ಆ್ಯಡ್ ಮಾಡಿಕೊಂಡು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡ್ರೆ ಉಪ್ಪಿಟ್ಟಿಗೆ ಒಳ್ಳೆ ಫ್ಲೇವರು ಮತ್ತು ಟೇಸ್ಟೇ ಕೊಡುತ್ತೆ. ಅದನ್ನು ಹಾಕ್ಕೊಂಡು ಅದನ್ನು ಎಲ್ಲ ಚೆನ್ನಾಗಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಸೇರಿಸ್ಕೊಂಡೆ. ಕಲ್ಲುಪ್ಪು ಸೇರಿಸ್ಕೊಂಡ್ರೆ ಬೇರೆ ಥರ ರುಚಿನೇ ಬರುತ್ತೆ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಮೊದಲೇ ಬಿಸಿ ಮಾಡ್ಕೊಂಡಿದ್ದು ಕುದಿಸ್ಕೊಂಡಿದ್ದ ನೀರನ್ನ ಸೇರಿಸ್ಕೊತೀನಿ. ತಣ್ಣೀರು ಹಾಕ್ಕೊಂಡ್ರೆ ಅದು ಎಣ್ಣೆ ಎಲ್ಲ ತರಕಾರಿ ಎಲ್ಲ ಮೆತ್ತ ಮೆತ್ತಗೆ ಆಗೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಮೊದಲೇ ಹುರ್ಕೊಂಡಿದ್ದ ರವೆನೂ ಸೇರಿಸಿ ಸ್ವಲ್ಪ ನಮಗೆ ಉದ್ರುದ್ರಾಗ ಆಗಬೇಕಾಗಿತ್ತು. ಈ ಬನ್ಸಿ ರವೆ ಉಪ್ಪಿಟ್ಟಾಗಿರೋದ್ರಿಂದ ಉದ್ರುದ್ರಾಗಿದ್ದರೆ ಚೆನ್ನಾಗಿರುತ್ತೆ. ನಮ್ಗೆ ಮಾಮೂಲಿ ರವೆ ಉಪ್ಪಿಟ್ಟು ಮಾಡ್ಕೋಬೇಕಂದ್ರೆ ನಮಗೆ ತೆಳ್ಳಗಿರೋ ಉಪ್ಪಿಟ್ಟು ಇಷ್ಟ ಆಗುತ್ತೆ. ಬನ್ಸಿ ರವೆ ಉಪ್ಪಿಟ್ಟಾದರೆ ಈ ಥರ ಉದ್ರುದ್ರಾಗೋಕ್ಕೆ ಇಷ್ಟು ಚೆನ್ನಾಗಾಗುತ್ತೆ. ಇದು ಎಲ್ಲ ನೀಟಾಗಿ ಬೆಂದಾದಮೇಲೆ ಸ್ವಲ್ಪ ಆರಿದ್ಮೇಲೆ ಉದ್ರುದ್ರಾಗುತ್ತಲ್ಲ, ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆ ಕೇಸರಿ ಬಾತು ಮಾಡ್ಕೊಂಡಿದ್ವಿ. ಬಟ್ ಟೈಮ್ ಇರಲಿಲ್ಲ, ಟೈಮು ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ಟೈಮ್ ಆಗೋಗಿತ್ತು ಕೆಲಸಕ್ಕೆ ಎಲ್ಲರಿಗೂ ಅಂತ ಅಂದ್ಬಿಟ್ಟು ಅದನ್ನು ಶೂಟ್ ಮಾಡ್ಕೊಳ್ಳಿಲ್ಲ, ಹಾಗೆ ಮಾಡ್ಕೊಂಡ್ವಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಕ್ಕೋಬೋದು, ಬಟ್ ನಮಗೆ ಕಾಯಿ ಬೇಡ ಅಂತ ಅಂದ್ಬಿಟ್ಟು ನಾವು ಆ್ಯಡ್ ಮಾಡ್ಕೊಳ್ಳಿಲ್ಲ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಆರಿದ ಮೇಲೆ ಹೇಗೆ ಉದ್ರುದ್ರಾಗಿದೆ ಉಪ್ಪಿಟ್ಟು ಅಂತ. ಕೇಸರಿ ಬಾತು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಟೆಕ್ಸ್ಚರ್ಸ್ ಎಲ್ಲ. ಧೃತಿಗೂ ಹಾಗೇ ಸ್ವಲ್ಪ ಹೆಸ್ರುಬೇಳೆ ರೈಸ್ ಮಾಡಿದ್ದೆ, ಅದನ್ನು ತಿನ್ನಿಸಿ ಅವಳನ್ನು ಮಲಗಿಸ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದು ನೆಕ್ಸ್ಟ್ ಡೇ ವೀಡಿಯೋ, ಅಂದರೆ ಭೀಮನ ಅಮಾವಾಸ್ಯೆ ದಿನ ವೀಡಿಯೋ. ಉಪ್ಪಿಟ್ಟು ಕೇಸರಿ ಬಾತು ಅದು ಹಿಂದಿನ ದಿನದ ವೀಡಿಯೋ, ಅದನ್ನು ನಾನು ಇವತ್ತು ವೀಡಿಯೋ ಹಾಗೆ ಮಿಕ್ಕೋಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಶೇರ್ ಮಾಡಿಕೊಂಡೆ ರೆಸಿಪಿ ಅಷ್ಟೇ. ನಾನು ಇವತ್ತೆಲ್ಲ ಉಪವಾಸ ಇರೋದ್ರಿಂದ ನಾನೇನೂ ತಿಂತಾಯಿಲ್ಲ. ಪಾದ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಉಪವಾಸ ಇರೋಣ ಅಂತ ಉಪವಾಸ ಮಾಡಿದೆ. ಮಮ್ಮಿ ಡ್ಯಾಡಿ ಆ್ಯಕ್ಚುಲಿ ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದರು, ಯಾರೂ ಇರಲಿಲ್ಲ, ಅವ್ರು ನೈಟೇ ಹೋಗಿದ್ದರು. ನಾನು, ನನ್ನ ಹಸ್ಬೆಂಡ್, ನನ್ನ ಧೃತಿ ಅಷ್ಟೇ ಇದ್ದಿದ್ದು. ಸಂಡೇ ಆದ್ರೂ ನನ್ನ ಹಸ್ಬೆಂಡಿಗೆ ಡ್ಯೂಟಿ ಇದ್ದಿದ್ದರಿಂದ ಅವರು ಹೋಗ್ಬಿಟ್ಟು ಸಂಜೆ ಬರ್ತೀನಿ, ಸಂಜೆ ಎಲ್ಲ ಪೂಜೆ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದರು. ಸರಿ, ನಾನು ಎಲ್ಲ ಒಬ್ಬಳೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆನೇ ಹೋಗಿ ಪೂಜೆ ಸಾಮಾನೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದೆ. ಅವರು ಹಾಗೆ ಬಿಟ್ಬಿಟ್ಟು ಹೋದರು. ನಾನು ಉಪವಾಸ ಮಾಡ್ತಿದ್ದರಿಂದ ಜಾಸ್ತಿ ಏನೂ ತಿಂತಿರಲಿಲ್ಲ, ಬರೀ ಹಣ್ಣಿನ ಜ್ಯೂಸ್ ಕುಡ್ಕೊಂಡಿದ್ದೆ ಅಷ್ಟೇ. ಮನೆ ಪಾತ್ರೆ ಎಲ್ಲ ತೊಳೆದು ಧೃತಿನ ಮಲಗಿಸಿ, ಅವಳು ಮಲಗೇ ಇಲ್ಲ ಅವತ್ತು, ಬೇಗನೆ ಎದ್ಬಿಟ್ಲು. ಎದ್ಬಿಟ್ಟು ಆಟ ಆಡ್ತಾಯಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಬಲವಂತವಾಗಿ ಮಲಗ್ಸೋಕ್ಕಾಗಲ್ಲ ಅಂತ ಅವಳನ್ನೂ ಎಬ್ಬಿಸಿ ನಾನು ಅವಳ ಜೊತೆನೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೇನು ಮಲಗಲ್ಲ ಅವಳು ಅಂತ ಅಂದ್ಬಿಟ್ಟು ಮಧ್ಯಾಹ್ನದ ಮೇಲೆ ಮಲಗ್ಸಿದ್ರಾಗುತ್ತೆ ಅಂದ್ಬಿಟ್ಟು ಬಿಟ್ಟೆ. ಅವಳೇನು ಜಾಸ್ತಿ ಟ್ರಬಲ್ ಕೊಡಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಬಟ್ ಅವಳು ಎಲ್ಲಾದ್ರು ಬಿದ್ದುಬಿಡ್ತಾಳೆ ಅನ್ನೋದು ಭಯ ಅಷ್ಟೇ ನನಗೆ. ಅವಳನ್ನ ಬಿಟ್ಬಿಟ್ಟು ನಾನೇನೋ ಕೆಲಸ ಮಾಡೋಕ್ಕೆ ನನಗೆ ಭಯ ಆಗ್ತಾಯಿರುತ್ತೆ. ಆಮೇಲೆ ಒಟ್ಟಿಗೆ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಸ್ಕ್ ಮಿಲನ್ ಇತ್ತು, ಅದು ಸ್ವಲ್ಪ ಕಾಯಿ ಇತ್ತು, ನನಗೆ ಗೊತ್ತಾಗಲಿಲ್ಲ ಅಂದ್ಬಿಟ್ಟು ಕಟ್ ಮಾಡಿಕೊಂಡೆ. ಹಾಗೂ ಸ್ವಲ್ಪ ಮಾಡಿದೆ, ಸ್ವಲ್ಪ ಹಣ್ಣಿತ್ತು ಅಂದ್ಬಿಟ್ಟು ಮಸ್ಕ್ ಮಿಲನ್ ಜ್ಯೂಸ್ ಮಾಡ್ಕೊಂಡು ಕುಡಿದೆ. ಧೃತಿಗೂ ಇಷ್ಟ ಆಯಿತು ಈ ಜ್ಯೂಸು ಅನಿಸುತ್ತೆ, ಅವಳು ಇಷ್ಟಪಟ್ಟು ಕುಡಿದ್ಲು. ಹಾಗೆ ಹಣ್ಣು ಕೊಟ್ಟಿದ್ದೆ, ಅವಳು ಹಣ್ಣು ಸ್ವಲ್ಪ ತಿಂದ್ಲು ಅಷ್ಟೇ, ಕಾಯಿ ಕಾಯಿ ಇದ್ದಿದ್ದರಿಂದ ಜಾಸ್ತಿ ತಿನ್ನಲಿಲ್ಲ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಸೇರಿಸ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡು ಕುಡಿದೆ. ಇನ್ನೇನು ಊಟ ಮಾಡೋದಿಲ್ವಲ್ಲ, ಏನಾದ್ರು ಡಿಹೈಡ್ರೇಷನ್ ಆಗಿಬಿಡ್ತೀನಿ ಅಂದ್ಬಿಟ್ಟು ಹೈಡ್ರೇಟ್ ಆಗಿರ್ಬೇಕು ಅಂದ್ಬಿಟ್ಟು ಇದನ್ನು ಜ್ಯೂಸ್ ಕುಡಿದೆ ಅಷ್ಟೇ. ಇನ್ನು ಸಂಜೆ ಆಗುತ್ತೆ ನನ್ನ ಹಸ್ಬೆಂಡ್ ಬರೋದು, ಅವ್ರು ಬರೋವರೆಗೂ ಉಪವಾಸನೇ ಇರೋಕ್ಕಾಗೋದಿಲ್ಲ ಫುಲ್ಲು ಅಂತ ಅಂದ್ಬಿಟ್ಟು ಜ್ಯೂಸ್ ಕುಡ್ಕೊಂಡೆ. ಇನ್ನು ನೋಡಿ ಹಣ್ಣಿತ್ತು, ಹಣ್ಣು ತುಂಬ ಅವೆಲ್ಲ ಕಾಯೇ ಇತ್ತು, ಹಣ್ಣಾಗಿರಲಿಲ್ಲ. ನಾನು ಏನಾದ್ರು ಕೆಲಸ ಮಾಡಬೇಕಂದ್ರೆ ಧೃತಿನ ಇನ್ಕ್ಲೂಡ್ ಮಾಡಿಕೊಂಡೇ ಮಾಡ್ತೀನಿ, ಸೊ that ಅವಳಿಗೆ ಫೀಲ್ ಅಲೋನ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಅವಳನ್ನೇನಾದ್ರು ಒಬ್ಬಳೇ ಬಿಟ್ಬಿಟ್ರೆ ಅವ್ರು ಓಡಾಡ್ಕೊಂಡು ಆಚೆಯಿಂದ ಒಳಕ್ಕೆ, ಒಳಗಿಂದ ಆಚೆ ಓಡಾಡ್ಕೊಂಡಿರ್ತಾಳೆ. ಆವಾಗ ಅಜ್ಜಿ ತಾತ ಅವ್ರ ಅಪ್ಪ ಯಾರೂ ಇರಲ್ವಲ್ಲ ಅನ್ನೋದು ಫೀಲ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅವಳನ್ನ ನಾನು ಏನು ಅಡುಗೆ ಮಾಡ್ತಾಯಿದ್ರು, ಕಿಚನಲ್ಲಿ ಏನು ಮಾಡ್ತಾಯಿದ್ರು ಅವಳನ್ನ ಈ ಸೆಲ್ಫ್ ಮೇಲೆ ಕೂರಿಸ್ಬಿಟ್ಟು ನಾನು ಕೆಲಸ ಮಾಡ್ಕೋತೀನಿ. ಅವಳು ಜ್ಯೂಸ್ ಇಷ್ಟಪಟ್ಟು ಕುಡಿತಾ ಇದ್ಲು. ಅದನ್ನು ನಾನು ವೀಡಿಯೋದಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಅದು ಬರೀ ಫೇಸ್ ಮಾತ್ರ ಕಟ್ಟಾಗ್ಬಿಟ್ಟಿದೆ, ಫೋನ್ ಡೌನ್ ಬಂದ್ಬಿಟ್ಟು. ನನಗೆ ಇದು ಎಲ್ಲ ಹಬ್ಬಕ್ಕಿಂತ ಭೀಮನ ಅಮಾವಾಸ್ಯೆನೇ ತುಂಬ ಇಷ್ಟ ಆಗಿಬಿಡುತ್ತೆ. ಯಾಕೆಂದರೆ ಅವ್ರಿಗೆ ಪೂಜೆ ಮಾಡೋದು ಅನ್ನೋದಕ್ಕೆ ವರ್ಷದಲ್ಲಿ ಫಸ್ಟ್ನೇ ಹಬ್ಬ, ಶ್ರಾವಣದಲ್ಲಿ ಸ್ಟಾರ್ಟ್ ಆಗೋದು ಮೊದಲನೇ ಹಬ್ಬ ಅಂತಲೇ ಹೇಳ್ತಾರೆ. ನನಗೆ ಬೇರೆ ಹಬ್ಬ ನಾನು ಯಾವುದನ್ನು ಅಷ್ಟು ಚೆನ್ನಾಗಿ ಮಾಡೋದಿಲ್ಲ, ನನಗೆ ಅಂದರೆ ಅಷ್ಟು ಆಸಕ್ತಿಯಿಂದ ಇಷ್ಟೊಂದು ಇದಾಗಿ ಮಾಡೋದಿಲ್ಲ. ನನಗೆ ಭೀಮನ ಅಮಾವಾಸ್ಯೆ ಇದು ಮೂರನೇ ಭೀಮನ ಅಮಾವಾಸ್ಯೆ ಖುಷಿ ಖುಷಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕೊನೆವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ ಏನಾಯಿತು ಅಂತ. ಸರಿ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ಕುಡಿದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಧೃತಿ ಇಬ್ಬರೂ ಒಟ್ಟಿಗೆ ಸ್ನಾನಕ್ಕೆ ಹೋಗಿ, ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೊಂಬಿಟ್ರೆ ಧೃತಿ ನಿದ್ದೆ ಒಳ್ಳೆ ನಿದ್ದೆ ಮಾಡ್ತಾಳೆ ಅಂದ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ನಾನು ಹಾಗೆ ಸ್ವಲ್ಪ ಡ್ರೆಸ್ ಹಾಕ್ಕೊಂಡಿದ್ದೆ ಅಷ್ಟೇ, ಸುಮ್ಮನೆ ಒಂದು ಟಾಪ್ ಹಾಕ್ಕೊಂಡಿದ್ದೆ. ಸ್ಯಾರಿ ಹಾಕ್ಕೊಳ್ಳೋಣ ಆಮೇಲೆ ಅಂತ ಅಂದ್ಬಿಟ್ಟು ಧೃತಿನ ಮಲಗಿಸ್ಬಿಟ್ಟು ಆಮೇಲೆ ರೆಡಿ ಆಗೋಣ, ನಾನು ದೇವರಿಗೆಲ್ಲ ರೆಡಿ ಮಾಡಿ ಅಂದ್ಬಿಟ್ಟು ತಲೆ ಕೊಡ್ಕೊತಾ ಇದ್ದೆ. ನಾನು ಜಾಸ್ತಿ ತಲೆ ಎಲ್ಲ ಕೊಡ್ಗೋಕೆ ಹೋಗಲ್ಲ, ಇಷ್ಟೇ ಮಾಡೋದು. ಜಸ್ಟ್ ಟವಲಲ್ಲಿ ಈ ಥರ ಪ್ರೆಸ್ ಮಾಡ್ಕೋತೀನಿ ಅಷ್ಟೇ. ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ಮೇಲೆ ಸ್ವಲ್ಪ ಹೇರ್ ಮೇಲೆ ಜಾಸ್ತಿ ಕಾನ್ಷಿಯಸ್ ಅಂತಲೇ ಹೇಳ್ಬೋದು ನಾನು ಇವಾಗ. ಹೇರು ಎಲ್ಲ ಡ್ರೈ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೆ ಈ ಥರ ಚೇರ್ ತಂದರೆ ಅವಳು ಸುಮ್ಮನೆ ಈ ಥರ ಓಡ್ಸಾಡೋದೇ ಆಗುತ್ತೆ, ಅದ್ರ ಮೇಲೆ ಕುತ್ಕೊಳ್ತಾನೂ ಇಲ್ಲ. ಆಮೇಲೆ ಮತ್ತೆ ಸುಸ್ತಾಗ್ತಾಯಿತ್ತು ಅಂದ್ಬಿಟ್ಟು ಟೀ ಮಾಡ್ಕೊಂಡು ಸ್ವಲ್ಪ ಮಮ್ಸ್ ಮ್ಯಾಜಿಕ್ ಬಿಸ್ಕೆಟ್ ತಿಂದೆ. ಇದು ಸ್ವಲ್ಪ ಬೆನ್ನೆಲ್ಲ ನೋವ್ತಾಯಿತ್ತು ಅಂದ್ಬಿಟ್ಟು ತಿಂದ್ಕೊಂಡೆ ಅಷ್ಟೇ. ಆಮೇಲೆ ತಿಂದ್ಬಿಟ್ಟು ಧೃತಿನ ಮಲಗಿಸ್ದೆ. ಧೃತಿ ಟಿವಿಲಿ ಡ್ಯಾನ್ಸ್ ಹಾಡೇನಾದ್ರು ಬರ್ತಾಯಿದ್ರೆ ಅವಳು ಡ್ಯಾನ್ಸ್ ಮಾಡ್ತಾಳೆ, ಅಂದರೆ ನೋಡ್ಕೊಂಡು ನಿಂತ್ಕೋತಾಳೆ. ಏನಾದ್ರು ಅವಳಿಗೆ ಫಾಸ್ಟ್ ಸಾಂಗ್, ಫಾಸ್ಟ್ ನಂಬರ್ಸ್ ಇರೋ ಸಾಂಗ್ಸ್ ತುಂಬ ಇಷ್ಟ ಆಗುತ್ತೆ, ನೋಡ್ಕೊಂಡು ನಿಂತ್ಕೋತಾಳೆ, ಅವಳು ಡ್ಯಾನ್ಸ್ ಮಾಡ್ತಾಳೆ. ಇವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅವಳು ನೋಡ್ತಾ ಇದ್ದಾಳೆ. ಆಮೇಲೆ ಅವಳು ಏನಾದ್ರು ಸೌಂಡ್ ಏನಾದ್ರು ಆದರೆ ಅವಳು ಸೌಂಡ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ, ಅವಳು ಕಿರ್ಚ್ತಾಳೆ.
ಮಲಗಿಸ್ದೆ ಫೈನಲಿ. ಅವಳನ್ನ ತುಂಬ ಮಲಗ್ಸೋದು ಯಾಕೋ ಅವತ್ತು ಕಷ್ಟನೇ ಆಗೋಯಿತು ಅಂತಲೇ ಹೇಳ್ಬೋದು. ಯಾಕೋ ತುಂಬ ಇದು ಮಾಡ್ತಾಯಿದ್ಲು, ಮಲಗ್ತಾನೇ ಇರಲಿಲ್ಲ. ಮಲಗ್ಸಿದ್ಮೇಲೆ ಫ್ಯಾನ್ ಹಾಕ್ಬಿಟ್ಟು ಡೋರ್ ಕ್ಲೋಸ್ ಮಾಡಿದೆ. ಆಮೇಲೆ ಬಂದು ನಾನು ರೆಡಿ ಆಗೋಣ, ದೇವರಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಬಂದೆ, ಸೀರೆ ಹಾಕ್ಕೊಳ್ಳೋಣ ಅಂತ. ನಾನು ತುಂಬ ದಿನ ಆದಮೇಲೆ ಸ್ಯಾರಿ ಹಾಕ್ಕೊಂಡಿರೋದು. ನನಗೆ ಅಂದರೆ ನೀಟಾಗಿ ಸ್ಯಾರಿ ವೇರ್ ಮಾಡೋಕ್ಕೆ ಬರೋದಿಲ್ಲ, ನನಗೆ ಪ್ಲೀಟ್ ಮಾಡೋಕ್ಕೆ ಬರೋದಿಲ್ಲ. ಆದರೂ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಉಡ್ಕೊಂಡೆ. ನನಗೆ ಸೀರೆ ಉಡ್ಕೊಳ್ಳೋಕ್ಕೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ತಗೊಂತು ಅಂತಲೇ ಹೇಳ್ಬೋದು. ಆದರೆ ತುಂಬ ಇಷ್ಟಪಟ್ಟು ಉಟ್ಕೊಂಡಿದ್ದೆ ಸೀರೆನ. ಆಮೇಲೆ ನಾನು just Fair and Lovely apply ಮಾಡ್ತೀನಿ ಅಷ್ಟೇ, ಬೇರೆ ಇನ್ಯಾವ ಕ್ರೀಮು ಅಪ್ಲೈ ಮಾಡೋಲ್ಲ. ಇನ್ನು ಸಮ್ಮರ್ ಏನಾದ್ರು ಬಂತು ಅಂದರೆ ಬರೀ ಪಾಂಡ್ಸ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ ಅಷ್ಟೇ. ಇವಾಗೆಲ್ಲ ಮಾಯ್ಶ್ಚರೈಸರ್ ಏನು ಬೇಡ ಅಂತ ಅಂದ್ಬಿಟ್ಟು ಬರೀ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡೆ. ನಮ್ಮ ಮನೇಲಿ ಎಲ್ಲರೂ ಅದನ್ನೇ ಯೂಸ್ ಮಾಡೋದು. ಹಾಗೆ ಐಲೈನರ್ ಹಾಕ್ಕೊಂಡೆ. ನಾನು ಐಲೈನರ್ ಯಾವಾಗಲೂ ಇದೇ ಥರ ಹಾಕೋತೀನಿ, ನನಗೇನು ಐಲೈನರ್ ಹಾಕೊಳ್ಳೋಕೆ ಕಷ್ಟ ಆಗೋದಿಲ್ಲ. ಮಿರರ್ ನೋಡ್ಕೊಂಡು ಹಾಕ್ಕೊತೀನಲ್ಲ, ಇದರಲ್ಲಿ ಯಾಕೋ ಅಷ್ಟು ಇದಾಗಿ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ಮಿರರ್ ನೋಡಿಕೊಂಡೆ ಹಾಕ್ಕೊಂಡೆ. ಮಿರರ್ ನೋಡ್ಕೊಂಡು ಹಾಕ್ಕೊಂಡು ಒಂದೇ ಲೈನ್ ಎಳೆದ್ಬಿಡ್ತೀನಿ. ಈ ಮೊಬೈಲ್ ನೋಡ್ಕೊಂಡು ಐಲೈನರ್ ಹಾಕ್ಕೊಳ್ಳೋದಂದರೆ ಸ್ವಲ್ಪ ಕಷ್ಟನೇ ಅನ್ಬೋದು. ನಾವೊಂದು ಕಡೆ ಇಟ್ಕೊಂಡ್ರೆ ಅದೇ ಒಂದು ಕಡೆ ಹೋಗ್ತಾ ಇರುತ್ತೆ ನಮ್ಮ ಕೈಗೆ ಗೊತ್ತಾಗ್ದೇ. ಅದಕ್ಕೇ ಮಿರರ್ ನೋಡಿಕೊಂಡೆ ಹಾಕ್ಕೊಂಡೆ. ಹಾಗೆ ಕಣ್ಣು ಕೆಳಗಡೆನೂ ಐಲೈನರ್ ಹಾಕ್ಕೊಂಡು ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ನಾನು ಎಲ್ಲಿ ಫಸ್ಟ್ ಹಾಕೋತಾ ಇದ್ದೆ, ಇವಾಗೆಲ್ಲ ಅದು ಸ್ಪ್ರೆಡ್ ಆಗಿಬಿಡುತ್ತೆ ಅನ್ನೋದಕ್ಕೆ ಹಾಕೋದೇ ಇಲ್ಲ, ಇಷ್ಟನೇ ಆಗೋದಿಲ್ಲ ಅದು ಹಾಕ್ಕೊಂಡ್ರೆ. ಇವತ್ತು ತುಂಬ ದಿನ ಆದಮೇಲೆ ಟ್ರೈ ಮಾಡಿದೆ. ಜಸ್ಟ್ ನನಗೆ ಎಷ್ಟು ತುಂಬ ಜನ ಕೇಳ್ತಾರೆ, ಕಣ್ಣು ಕೆಳಗಡೆ ಹಿಂಗೆ ಐಲೈನರ್ ಹಾಕ್ಕೊಳ್ಬೇಕಾದ್ರೆ ಕಣ್ಣೊಳಗಡೆ ಹೋಗಲ್ವಾ, ಚುಚ್ಚಲ್ವಾ ಅಂತ. ಬಟ್ ಅಭ್ಯಾಸ ಆಗೋಗಿದೆ, ನನಗೇನು ಏನೂ ಅನ್ಸೋದಿಲ್ಲ. ಹಾಗೆ ಲ್ಯಾಕ್ಮಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಲಿಪ್ಸ್ಟಿಕ್ ಮಾತ್ರ ಅಪ್ಲೈ ಮಾಡ್ಕೊಂಡು ಇನ್ನೇನು ಯೂಸ್ ಮಾಡಿಲ್ಲ. ಪೌಡರ್ ಗಿಡರ್ ಏನೂ ನನಗೆ ಇಷ್ಟನೇ ಆಗೋದಿಲ್ಲ. ಒಂಥರ ಮುಖದ ಮೇಲೆ ಬೂದು ಬೂದು ಥರ ಆಗೋಗ್ಬಿಡುತ್ತೆ ಅನ್ನೋದಕ್ಕೆ ನಾನು ಲಿಪ್ಸ್ಟಿಕ್ ಏನೂ ಯೂಸ್ ಮಾಡೋದಿಲ್ಲ. ಜಸ್ಟ್ ಲಿಪ್ಸ್ಟಿಕ್ಕು ಐಲೈನರ್ ಹಾಕ್ಕೊಂಡೆ. ಇದಾದಮೇಲೆ ಜಸ್ಟ್ ಸ್ಟಿಕ್ಕರ್ ಅಪ್ಲೈ ಮಾಡಿಕೊಂಡೆ ಅಷ್ಟೇ. ಸ್ಟಿಕ್ಕರ್ ಒಂದು ಇಟ್ಕೊಂಡೆ. ಒಂದು ಇಟ್ಕೊಂಡ್ಮೇಲೆ ಯಾಕೋ ಖಾಲಿ ಖಾಲಿ ಅನ್ನಿಸ್ತಾಯಿತ್ತು. ಇನ್ನೊಂದು ಇಟ್ಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಇನ್ನೊಂದು ಸ್ಟಿಕ್ಕರ್ ಇಟ್ಕೊಳ್ಳೋಕೆ ಹೋದೆ. ಇನ್ನೊಂದು ಸ್ಟಿಕ್ಕರು ಯಾಕೋ ನನಗೆ ಜಾಸ್ತಿ ಅಂತಲೇ ಅನ್ನಿಸ್ತಾಯಿತ್ತು. ಇಟ್ಕೊಂಡಿದ ತಕ್ಷಣ ಚೆನ್ನಾಗಿ ಅನ್ನಿಸ್ತಿತ್ತು, ಬಟ್ ಅದಾದಮೇಲೆ ಯಾಕೋ ಸ್ವಲ್ಪ ಜಾಸ್ತಿ ಅನ್ನಿಸ್ತಿತ್ತು. ನಾನು ಯಾಕಂದರೆ ನಾನು ಜಾಸ್ತಿ ಹಣೆಗೆ ದೊಡ್ಡ ದೊಡ್ಡದು ಸ್ಟಿಕ್ಕರ್ಸ್ ಎಲ್ಲ ಇಟ್ಕೊಂಡು ಅಭ್ಯಾಸನೇ ಇಲ್ಲ, ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಇಟ್ಕೊಂಡೆ. ಆಮೇಲೆ ಯಾಕೋ ಬೇಡ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟೆ. ಆಮೇಲೆ ಒಂದೊಂದು ಬಳೆ ಹಾಕ್ಕೊಂಡೆ ಅಷ್ಟೇ.
ಸಿಂಪಲಾಗಿ ರೆಡಿ ಆದೆ, ತುಂಬ ಖುಷಿಯಿಂದ ರೆಡಿ ಆದೆ ನಾನು ಇವತ್ತು ಪಾದ ಪೂಜೆ ಮಾಡ್ತೀನಿ ಅನ್ನೋದಕ್ಕೋಸ್ಕರ. ಏನೇ ಆಗ್ಬೋದು, ನಾವು ಎಷ್ಟೇ ಇದು ಆಗಿರ್ಬೋದು, ಫ್ರೆಂಡ್ಸ್ ಥರನೇ ಇರ್ಬೋದು, ಹೆಂಗೆ ಇರ್ಬೋದು, ಈ ಥರ ಹಬ್ಬ ಅಂದ್ರೇ ಒಂಥರ ಖುಷಿ ಆಗುತ್ತೆ ಪೂಜೆ ಮಾಡೋದಕ್ಕೆ ನನಗೆ ಪ್ರತಿ ವರ್ಷ. ಹೋದ ವರ್ಷ ನಾನು ಬೆಳಗ್ಗೆ ಬೇಗನೆ ಪೂಜೆ ಮಾಡಿದ್ವಿ, ಮನೇಲಿ ಮಮ್ಮಿ ಎಲ್ಲ ಇದ್ದರು, ರೆಡಿ ಮಾಡಿಕೊಟ್ಟಿದ್ರು ಅಂದ್ಬಿಟ್ಟು ಬೆಳಗ್ಗೆ ಅವ್ರು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆನೇ ರೆಡಿ ಮಾಡಿದ್ದೆ. ಬಟ್ ಈ ವರ್ಷ ಯಾಕೋ ಆಗಲಿಲ್ಲ, ಅವರು ಬೆಳಗ್ಗೆ ಬೇಗನೆ ಹೋಗಿದ್ರಿಂದ ನಾನು ಪೂಜೆ ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ. ಸರಿ ಸಂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಧ್ಯದಲ್ಲಿ ಧೃತಿನೂ ಎದ್ಲು ಅಂದ್ಬಿಟ್ಟು ಅವಳನ್ನೂ ತಟ್ಬಿಟ್ಟು ಮತ್ತೆ ಮಲಗಿಸ್ದೆ. ಮಲಗಿಸ್ಬಿಟ್ಟು ಹಂಗೆ ಒಂದು ಕ್ಲಿಪ್ ಹಾಕ್ಕೊಂಡು ಹೊರಟೆ, ಓಲೆನೂ ಚೇಂಜ್ ಮಾಡಿಕೊಂಡು ಹೊರಟಾದ್ಮೇಲೆ ಅಲ್ಲಿಂದ ಇನ್ನೇನು ದೇವರಿಗೆಲ್ಲ ರೆಡಿ ಮಾಡಿದ್ನಲ್ಲ, ಇನ್ನೇನು ಕಂಕಣ ಕಟ್ಟೋಕ್ಕೆ ಅದನ್ನು ಕಂಕಣ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೋತಾಯಿದ್ದೆ. ನನಗೆಲ್ಲ ಅಷ್ಟೊಂದು ಬರೋದಿಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ರೆಡಿ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಆಸೆಯಿಂದ ರೆಡಿ ಆದೆ. ನನಗಾದರೆ ಫೈನಲಲ್ಲಿ ಎಷ್ಟು ಬೇಜಾರಾಯಿತು ಅಂದರೆ, ನೋಡಿ ವೀಡಿಯೋ, ನನಗೆ ವೀಡಿಯೋ ಈ ಥರ ಎಮೋಷ್ನಲ್ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಇಷ್ಟನೇ ಆಗೋದಿಲ್ಲ, ಎಮೋಷ್ನಲ್ ವೀಡಿಯೋ ಶೇರ್ ಮಾಡ್ಕೊಳ್ಳೋಕ್ಕೂ ಇಷ್ಟ ಆಗೋದಿಲ್ಲ. ಬಟ್ ನಾನು ಫಸ್ಟ್ ಟೈಮ್ ಈ ಥರ ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ ಅಷ್ಟು ಬೇಜಾರಾಗೋಯ್ತು ನನಗೆ. ಟಿಲ್ ನಾನು 6:30 ಅವ್ರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ 6:30 ಆದರೂ ಅವ್ರು ಬರಲಿಲ್ಲ. ಯಾಕೆಂದರೆ ಅವರು ಹೇಳೋಗಿದ್ರು ನಾನು ಶಾರ್ಪ್ 6 ಓ ಕ್ಲಾಕ್ ಬಂದೇ ಬರ್ತೀನಿ ಅಂತ. ನಾನು ಅದಕ್ಕೆ ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಪೂಜೆ ಮಾಡ್ಕೊಂಡು ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಪೂಜೆನೂ ಮಾಡಿದೆ, ಪೂಜೆನೂ ಮಾಡಿ ರೆಡಿ ಮಾಡಿಕೊಂಡೆ. ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ರೆಡಿ ಮಾಡಿಕೊಂಡೆ. ಗೊತ್ತು, ಧೃತಿನ ಇಟ್ಕೊಂಡು ನನಗೆ ಜಾಸ್ತಿ ಅವಳು ಎದ್ದರೆ ಏನಂದರೆ ಏನೂ ಮಾಡೋಕ್ಕಾಗಲ್ಲ. ಅವಳು ನಾನು ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ರೆ ಅವಳು ಇನ್ಕ್ಲೂಡ್ ಆಗಿಬಿಡ್ತಾಳೆ ಅನ್ನೋದಕ್ಕೋಸ್ಕರ. ಬಟ್ 6:30 ಅದು ಅವ್ರು ಬರಲಿಲ್ಲ. 6:30ಗೆ ಫೋನ್ ಮಾಡೋರು ಹೇಳಿದ್ರು ಇನ್ನೊಂದು 2 ಅವರ್ಸ್ ಅಂತ. ಅವ್ರ ಪ್ರಕಾರ 2 ಅವರ್ಸ್ ಅಂದರೆ 4 ಅವರ್ಸ್ ಆದರೂ ಆಗ್ಬೋದು, 6 ಅವರ್ಸ್ ಆದರೂ ಆಗ್ಬೋದು ಅನ್ನೋ ರೇಂಜಿಗೆ. ನಾನು ಅದನ್ನು ನಂಬೋದೇ ಇಲ್ಲ. ಅವ್ರು 10 ಮಿನಿಟ್ಸ್ ಅನ್ನೇ 1 ಅವರ್ ಮಾಡ್ತಾರೆ, ಇನ್ನು 2 ಅವರ್ಸ್ ಅಂದರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ನನಗೆ ಅಲ್ಲೇ ಬೇಜಾರಾಗೋಯ್ತು. 6:30ವರೆಗೂ ವೆಯ್ಟ್ ಮಾಡಿದ್ಮೇಲೆ ಫೋನ್ ಅಲ್ಲಿವರೆಗೂ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿ, ಎಲ್ಲ ರೆಡಿ ಮಾಡಿ ಹೂವು, ಅರಿಶಿನ, ಕುಂಕುಮ, ಮತ್ತು ಕಾಲು ತೊಳೆಯೋಕೆ ನೀರು, ಕೆಂಪು ನೀರು ಎಲ್ಲ ಮಾಡಿ ಇಟ್ಕೊಂಡು ಅಕ್ಷತೆ ಎಲ್ಲ ರೆಡಿ ಮಾಡಿದೆ. ಆಮೇಲೆ ದೇವ್ರಿಗೂ ಪೂಜೆ ಮಾಡಿದೆ. ಧೃತಿ ಇನ್ನೂ ಮಲಗಿದ್ಲು. ನಾನು ದೇವ್ರಿಗೂ ಪೂಜೆ ಮಾಡಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಇಷ್ಟೊಂದೆಲ್ಲ ವೆಯ್ಟ್ ಮಾಡಿ ಇಷ್ಟೊಂದೆಲ್ಲ ಆಸೆಯಿಂದ ಮಾಡಿದ ಮೇಲೆ ಬಂದಿಲ್ಲ ಅಂದರೆ, ಪೂಜೆ ಮಾಡಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗೋದಿಲ್ಲ. ಅದು ನಮ್ಮ ಮನೇಲಿ ನಮ್ಮ ಮಮ್ಮಿ ಡ್ಯಾಡಿನೂ ಇರಲಿಲ್ಲ ಅಲ್ಲ, ನಾನಂತೂ ಧೃತಿನ ನೋಡ್ಕೊಳ್ಳೋಕ್ಕೆ ನನಗೆ ಬೇಜಾರಿಲ್ಲ. ಆದರೆ ಬೆಳಗ್ಗೆಯಿಂದ ವೆಯ್ಟ್ ಮಾಡಿ ಅದಾದಮೇಲೆ ನನಗೆ ಬೇಜಾರಾಗ್ತಾಯಿದೆ. ಆ ಬೇಜಾರನ್ನ ಧೃತಿ ಮುಂದೆ ತೋರಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಳೋಕ್ಕೂ ಆಗೋದಿಲ್ಲ, ಸಪ್ಪಗೆ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ ಅನ್ನೋದಿರುತ್ತಲ್ಲ, ಅದು ತುಂಬ ಬೇಜಾರಾಗುತ್ತೆ ನನಗೆ. ಪೂಜೆ ಮಾಡಿ ಫೈನಲಿ ಆಮೇಲೆ ಫೋನ್ ಮಾಡೋಣ ಅಂತ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ ನಾನು.
ಸರಿ, 6:30 ಆಯಿತು. ಸರಿ, 8:30ಗೆ ಬಂದಮೇಲೆ ಆಮೇಲಾದ್ರು ಪೂಜೆ ಮಾಡೋಣ ಅಂದರೆ 8:30ಗೆ ಫೋನ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರು. ಇನ್ನೊಂದು ಅವರ್ ಆಗುತ್ತೆ ಅಂದರು. 9:30ಗೆ ಫೋನ್ ಮಾಡಿದ್ರೆ ಇನ್ನೊಂದು 10 ನಿಮಿಷ ಅಂತ ಅಂದ್ಬಿಟ್ಟು 11:30 ಆಯಿತು. 11:30ಗೆ ಫೋನ್ ಮಾಡಿದ್ರು ಬಂದೆ ಬಂದೆ ಅಂದ್ಬಿಟ್ಟು ಫೋನೇ ತೆಗಿತಾ ಇರಲಿಲ್ಲ. ಅದಾದಮೇಲೆ ಬಂದರು 2 ಗಂಟೆಗೆ. 2 ಗಂಟೆಗೆ ಬಂದರೆ ಯಾರಿಗೆ ಕೋಪ ಬರೋದಿಲ್ಲ? ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, ನನಗೆ ಭಯನೂ ಆಗ್ತಾಯಿತ್ತು. ನನಗೆ ಒಬ್ಬಳೇ ಮನೇಲಿದ್ದ ಅಭ್ಯಾಸನೇ ಇಲ್ಲ ನೈಟ್ ಹೊತ್ತು. ಮನೇಲಿ ಲೈಟ್ ಹಾಕ್ಬಿಟ್ಟಿದ್ದೆ ಅಷ್ಟೇ. ನಾನು ಸೀರೆ ಎಲ್ಲ ಚೇಂಜ್ ಮಾಡಿಕೊಂಡೆ. ನೋಡಿ, ಎಲ್ಲ ಪೂಜೆ ಎಲ್ಲ ಆಯಿತು. ಕೆಂಪು ನೀರು ಎಲ್ಲ ಪ್ರತಿಯೊಂದೂ ರೆಡಿ ಮಾಡಿ. ನನಗಿನ್ನೂ ಈ ವಿಡಿಯೋ ಮಾಡ್ಬೇಕಾದ್ರೆ ಗೊತ್ತಿರಲಿಲ್ಲ ಅವರು ಬರೋದು ಲೇಟ್ ಮಾಡ್ತಾರೆ ಅನ್ನೋದು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಲಾಸ್ಟಲ್ಲಿ ಏನು ಮಾಡಲಿ, ಇಷ್ಟೊಂದು ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ, ಈಗ ಶೇರ್ ಮಾಡಲಾ ಬಿಡಲಾ ಅಂತ ಯೋಚನೆ ಇತ್ತು.
ಸೊ ಗೈಸ್, ಪೂಜೆ ಎಲ್ಲ ಆಯಿತು. ಇವಾಗ ಇನ್ನೂ ಧೃತಿ ಮಲಗಿದ್ದಾಳೆ. ಎಲ್ಲ ಕೆಲಸ ಮುಗ್ದಿದೆ. ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ಇನ್ನು ಹಾಫ್ ಆನ್ ಅವರ್ ಅಂತ ಹೇಳಿದ್ದಾರೆ. ಟೈಮು 6:15 ಆಗಿದೆ. ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಹಾಗೆ ಹೇಗಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನಾನು ಅಪರೂಪಕ್ಕೆ ರೆಡಿ ಆಗೋದು, ನಾನು ಜಾಸ್ತಿ ರೆಡಿ ಆಗೋದಿಲ್ಲ, ಆದರೂ ಇಷ್ಟೇ ರೆಡಿ ಆಗೋದು ಸ್ಯಾರಿ ಹಾಕ್ಕೊಂಡ್ರೆ. ಆ್ಯಕ್ಚುಲಿ ನಂಗೆ ಸ್ಯಾರಿ ಹಾಕ್ಕೊಳಕ್ಕೆ ನೀಟಾಗಿ ಬರೋದಿಲ್ಲ, ಆದರೂ ಮ್ಯಾನೇಜಬಲಾಗಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನೂ ವೀಡಿಯೋ ಕಂಟಿನ್ಯೂ ಆಗ್ತೀನಿ ಪೂಜೆ ಮಾಡೋದೆಲ್ಲ. So keep watching this video until the end.
So guys, ಪೂಜೆ ಮಾಡ್ತಾಯಿಲ್ಲ, ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಯಾಕೆಂದರೆ ನನ್ನ ಹಸ್ಬೆಂಡ್ ಬ್ಯುಸಿ ಇದ್ದಾರಂತೆ, ಬರೋದು ಲೇಟ್ ಆಗುತ್ತೆ. ಸೊ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದನ್ನು ಫಸ್ಟೇ ಹೇಳಿದಿದ್ರೆ ನಾನು ಇಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇರಲಿಲ್ಲ. ಯಾಕಂದರೆ ಇಷ್ಟೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಪೂಜೆ ಮಾಡಿಲ್ಲ ಅಂದರೆ ಏನಾದ್ರು ಹೇಳಬೇಕಲ್ಲ, ಕ್ಲಾರಿಫಿಕೇಷನ್ ಮಾಡಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಂದಿಲ್ಲ ಅಲ್ವಾ, ಇಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಬಂದಿಲ್ಲ ಅಲ್ವಾ, ನೀವು ನೋಡಿ, ನಿಮಗೇನೆ ಮಾಡ್ತಾ ಇರೋದು. ಅಷ್ಟೆಲ್ಲ ರೆಡಿಯಾಗಿದ್ದೆ ಗೈಸ್, ಅಷ್ಟೆಲ್ಲ ರೆಡಿಯಾಗಿ ಎಲ್ಲ ರೆಡಿ ಮಾಡಿಕೊಂಡು ನೀವೇ ನೋಡಿದ್ದೀರ, ನಿಮಗೆ ತೋರಿಸಿದ್ದೀನಿ. ನಾನು ರೆಡಿಯಾಗಿ ಲೇಟ್ ಆಗುತ್ತಂತೆ, ಲೇಟು, ಬ್ಯುಸಿ ಬ್ಯುಸಿ. ಈ ವರ್ಲ್ಡಲ್ಲಿ ಯಾರೂ ಬ್ಯುಸಿ ಇಲ್ಲ, ಎಲ್ಲ ಅವ್ರ ಪ್ರಿಯಾರಿಟೀಸ್ ಅಷ್ಟೇ. ಇನ್ನೊಂದು ದಿನ ರಜೆ ಹಾಕ್ತೀನಿ ಅಂದರೆ ಇವತ್ತು ಇನ್ನೊಂದು ದಿನ ಆಗಲ್ಲ ಅಲ್ವಾ? ಸರಿ, ಫಸ್ಟೇ ಹೇಳ್ಬೋದಿತ್ತು.
ಓಕೆ ಗೈಸ್, ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಯಾಕೆ ಬೇಜಾರಾಗಿದೆ ಅಮ್ಮ ಅಂತ ಎಲ್ಲ ನೋಡ್ತಾ ಇದ್ದಾಳೆ ಅವಾಗಿಂದ ಸೈಲೆಂಟಾಗಿ ಕೂತ್ಕೊಂಡು. ಯಾರಮ್ಮ, ಯಾರು ಅಮ್ಮಂಗೆ ಬೇಜಾರು ಮಾಡಿದ್ದು? ಪಪ್ಪ. ಪಪ್ಪ ಬಂದರೆ ಏನು ಮಾಡಬೇಕು? ಹಾಂ, ಏನು ಮಾಡ್ಬೇಕು ಪಪ್ಪ ಬಂದರೆ? ಪಪ್ಪ ಬಂದರೆ ಚಚ್ಚಿ ಮಾಡ್ತಾಳೆ ಅವಳು.
ಸೊ ಗೈಸ್, ಈ ವಿಡಿಯೋ ಮಾಡಿದಾಗ 10:30 ಆಗೋಗ್ಬಿಟ್ಟಿತ್ತು. ನನಗೆ ಇದೆಲ್ಲ ಮಾಡ್ತೀನಿ ಅಂದ್ಕೊಂಡಿಲ್ಲ. ಸರಿ, ಅವ್ರು ಬಂದಮೇಲಾದ್ರು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡ್ರೆ ಅವ್ರು ಬರೋದಿನ್ನೂ ಲೇಟಾಗೋಯ್ತು. ನಾನು ಬೇಜಾರು ಮಾಡಿ ಅಳ್ಕೊತಿದ್ದಿದ್ದು ನೋಡಿ, ಅವ್ರ ಅಪ್ಪನ ಹತ್ರ ಮಾತಾಡ್ತಿದ್ದಿದ್ದೆಲ್ಲ ನೋಡಿ, ಅವಳ ಜೊತೆ ಈ ಥರ ಅಂತಾಳೆ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ಮಕ್ಳಿಗೆಲ್ಲ ನೋಡಿ ಎಷ್ಟು ಬೇಗ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಎಷ್ಟು ಬೇಗ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ ಅಂತ. ಸೊ ಬಂದಿಲ್ಲ ಗೈಸ್ ಅವರು, ನಾನು ವೀಡಿಯೋ ಮಾಡಲಿಲ್ಲ. So this is what happen ಅಂತ ಹೇಳ್ಬೋದು. ನನಗೆ 3 ವರ್ಷ, ಮೂರನೇ ವರ್ಷದಲ್ಲೇ ಇದು ಪೂಜೆ ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಈ ಪೂಜೆ ಮಿಸ್ ಆಗಿ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನೆಕ್ಸ್ಟ್ ಡೇ ಮಾಡೋಕ್ಕೂ ನಂಗೆ ಮನಸ್ಸಿರಲಿಲ್ಲ. ಸೊ ಗೈಸ್, ಏನು ಅನ್ನಿಸ್ತು ವೀಡಿಯೋ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ಏನಾಯಿತು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋ ಪಾರ್ಟ್ 2 ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.